ವಂದೇ ಪಂಚಾಚಾರ್ಯಾನ್ ಜಗದ್ಗುರುನ್. ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲನನುಪಮಶೀಲಂ ಬಸವಂ ಜಂಗಮಲೋಲಂ ಬಸವ ರಕ್ಷಿಪುದನ್ನ ಸಂಗನ ಬಸವ. ಪರಾತ್ಪರ ಪರಶಿವ ಪರಾಶಕ್ತಿಯನ್ನು, ಜಗದಾಚಾರ್ಯರನ್ನು, ಜಗಜ್ಯೋತಿ ಬಸವಾದಿ ಶಿವಶರಣರನ್ನು, ಮಹಾಮಹಿಮ ಮೇರುಪುರುಷ ಪರಮ ತಪಸ್ವಿ ವೀರವೈರಾಗ್ಯ ನಿಧಿ ಭಕ್ತರ ಕಾಮಧೇನು ಕಲ್ಪವೃಕ್ಷವೆನಿಸಿಕೊಂಡಿರುವ ಶ್ರೀಮಠದ ಕರ್ತೃ ಉದಯಲಿಂಗೇಶ್ವರ ಮಹಾಶಿವಯೋಗಿಯನ್ನು ಸದಾವಕಾಲ ಸಂಸ್ಮರಿಸುತ್ತಾ ಅವರ ಧರ್ಮಕ್ಷೇತ್ರದಲ್ಲಿ ಶ್ರಾವಣ ಮಾಸದ ಅಂಗವಾಗಿ ನಡೆದುಕೊಂಡು ಪ್ರಾರಂಭವಾಗಿರ್ತಕ್ಕಂಥ ಹೇಮರೆಡ್ಡಿಯ ಮಲ್ಲಮ್ಮನ ತಾಯಿ ಪುರಾಣವನ್ನು ಸುಶ್ರಾವ್ಯವಾಗಿ ನಿಮ್ಮೆಲ್ಲರಿಗೆ ತಮ್ಮದೇ ಆದ ಅನುಭವದ ಶೈಲಿ ಒಳಗೆ ಪುರಾಣ ಹೇಳೋದ್ರೊಳಗನೂ ಒಂದು ಒಂದು ಥರದ ಒಬ್ಬೊಬ್ರದ್ದು ಒಂದೊಂದು ವೈಶಿಷ್ಟ್ಯ. ಈ ನಮ್ಮಂಥವ್ರಿಗೆ ಪುರಾಣ ಹೇಳಂದ್ರೆ ಬರೇ ಅದರೊಳಗೆ ಏನು ಶ್ಲೋಕ ಶಾಸ್ತ್ರ ಇದನ್ನು ಹೇಳ್ತೀವಿ. ಯಾಕೆ ಸನ್ಯಾಸಿಗಳಂದ್ರೆ ಅಷ್ಟೇ ಇರ್ತದೆ. ಅವರು ನಿಮ್ಮಂಗೆ ಸಂಸಾರಿಕರಿದಾರೆ. ಸಂಸಾರದಲ್ಲಿರೋದ್ರಿಂದ ಜನರ ಸ್ವಭಾವ ಹ್ಯಾಂಗೆ ಅಂತನ್ನೋದು ನಿಮ್ಮ ಮಧ್ಯದೊಳಗಿದ್ದವ್ರಿಗೇನೋ ಗುರ್ತಾಕೈತಿ, ಹೌದಲ್ರಿ? ಈಗ ನಮ್ಮ ಹತ್ರ ಬಂದಾರಲ್ಲ, ನಮಸ್ಕಾರ ರೀ, ಚಮತ್ಕಾರ ರೀ, ಹಂಗೆ ರೀ ಅಪ್ಪವ್ರೆ, ಹಿಂಗೆ ರೀ ಅಪ್ಪವ್ರೆ ಇಟ್ಟೇ ಹೇಳ್ತಾರೆ. ಉಳ್ದು ಏನೂ ಗೊತ್ತಾಗಂಗಿಲ್ಲ ನಮ್ಗೆ, ಹೌದಲ್ಲ? ಪರಸ್ಪರ. ಆದ್ರೆ ಅವರು ನಿಕಟವಾಗಿ ಇಪ್ಪತ್ನಾಲ್ಕು ತಾಸು ಸಂಸಾರಿಕರ ಮಧ್ಯದೊಳಗೆ ಇರ್ತಾರಲ್ಲ, ನಿಮ್ಮ ಮಾತು ಹೆಂಗೆ, ನಿಮ್ಮ ಕತೆ ಹೆಂಗೆ, ನಿಮ್ಮ ಸ್ವಭಾವ ಹೆಂಗೆ, ಯಾರ್ಯಾರ್ದು ಏನೇನು ಧೋರಣ ಅವೆಲ್ಲ ಗೊತ್ತಾಕ್ಕವ ಅವ್ರಿಗೆ. ಅದಕ್ಕೆ ಭಾಳ ಅನುಭವಪೂರಿತವಾಗಿ ಮಲ್ಲಮ್ಮನ ಪುರಾಣವನ್ನು ನಿಮ್ಮೆಲ್ಲರಿಗೆ ಪ್ರವಚನ ನೀಡತಕ್ಕಂಥ ವೇದಮೂರ್ತಿ ಮುರುಗೇಂದ್ರ ಶಾಸ್ತ್ರಿಗಳವರೇ, ಅವರ ಸಂಗೀತ ಬಳಗವೇ, ಪರಮಾನಂದ ಪೂಜಾರಿಯವರೇ, ಇವತ್ತಿನ ಪ್ರಸಾದ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ಸೇವಾ ಬಳಗದ ಹಿರಿಯರಾಗಿರ್ತಕ್ಕಂಥ ಮೊದಲನೇದು ಬಿಜ್ಜರಿ ಮುತ್ತೆ, ಎರಡನೇದಾಗಿ ಅವ್ರ ಹಿಂದೆ ಬೆನ್ನು ಹತ್ತಿದವರು. ಯಾಕಂದ್ರೆ ಮೊದಲಿನ ಗ್ರೂಪ್ ಹೋದ ಕೂಡಲೇ ಆ ಮುತ್ತೆ ಒಬ್ಬ ಉಳಿದಿದ್ದ, ಅವನ ಹಿಂದೆ ಬೆನ್ನು ಹತ್ತಿದವರು ಶಂಕರಗೌಡರು. ಆವಾಗ ಆಮೇಲೆ ಈಗ ಶಂಕರಗೌಡ್ರ ಹಿಂದಂತೂ ಈಗೆಲ್ಲ ಬಳಗ ಭಾಳ ತಯಾರಾಗಿಬಿಡ್ತಾರೆ, ಒಂದು ಇಪ್ಪತ್ತು ಮಂದಿ ತಯಾರಾದ್ರು ಇರಲಿ. ಹಾಗೆ ಇವತ್ತಿನ ಪ್ರಸಾದವನ್ನು ನಮ್ಮ ಶಂಕರಗೌಡರು ಪಾಟೀಲ್ ಅವರು ವಹಿಸ್ಕೊಂಡಾರ. ಇಲ್ಲಿಯವರೆಗೆ ಭಾಳ ನಮ್ಮ ಶಾಸ್ತ್ರಿಗಳು ಸುಂದರವಾಗಿ ಹೇಳ್ಯಾರ. ಸಮಯನೂ ಭಾಳ ಆಗೈತಿ. ನಮ್ಮ ಕಲ್ಗೊಂಡಣ್ಣವರು ಬೆಂಗ್ಳೂರಿಗೆ ಹೋಗೋರ್ದಾರೆ. ಬೆಂಗ್ಳೂರಿಗೆ ಹೋದ್ಮೇಲೆ ಮತ್ತೆ ಒಂದು ಬಹುಶಃ ಹೆಚ್ಚು ಕಡಿಮೆ ಟೈಮ್ ಹೋಗೋದನ್ನ ಬೆಂಗ್ಳೂರಿಗೆ ಹೋಗಕ್ಕೆ ಬರೋಕೆ ಒಂದೊಂದು ದಿವ್ಸ ಹೋಗತ್ತೆ ಅಂದಮೇಲೆ ಅಲ್ಲಿ ಒಂದು ಎಂಟು ದಿವಸ ನಿಂದಿರ್ಬೋದು, ಸಮಯ ಆಗ್ಲಿಕ್ಕೆ ಇದನ್ನಂತ ತಿಳ್ಕೊಂಡು ಇವತ್ತು ಒಂದು ನಾಲ್ಕು ಮಾತುಗಳನ್ನು ಹೇಳಿದರು. ಅವ್ರು ಹೇಳಿದ್ರಲ್ಲ ಮೆಲುಕು ಹಾಕ್ಬೇಕಂತ, ಅದು ಭಾಳ ಒಳ್ಳೆಯ ಮಾತು ನೋಡಿರಿ, ಹೌದಲ್ರಿ? ನಾವು ಮೆಲುಕು ಹಾಕ್ಲಾರ್ದಕ್ಕೆ ನಮ್ಗೆ ನೂರ ಎಂಟು ಜಡ್ರಿ. ಮ್ಯಾಲೆ ಮೇಲೆ ದನಗಳು ಎಂದರೆ ಜಡ್ ಬಿದ್ದು ಮತ್ತೆ ಹೇಳೋದು ಮತ್ತೆ ಮಾಡೋದು ಮಾಡ್ಯಾವನ್ರಿ. ಒಂದು ಜಡ್ ಬಂದು ಅಂದ್ರೆ ಆ ಕಡೆ ಹೋಗೇ ಬಿಟ್ಟವು. ಹಗಲೆಲ್ಲ ಜಡ್ ಬಂದು ಭಾಳ ಹಿಂಗೆ ನಮ್ಮಂಗೆ ಏನು ಒದ್ದಾಡಂಗಿಲ್ಲ. ನನಗೆ ಬೇಸರ ಆಗೈತಿ, ಹೊಳ್ಳಿ ಹಳ್ಳಿ ಮಕ್ಕೊಳ್ಳೋದು, ನನ್ನ ಮೈ ನೋಸ್ತತಿ, ನನ್ನ ಕೈ ನೋಸ್ತತಿ, ನನ್ನ ಕಾಲು ನೋಸ್ತತಿ, ನನ್ನ ತಲೆ ನೋಸ್ತತಿ ಎಲ್ಲ. ಯಾಕಂದ್ರೆ ಅವು ತಿಂದ ಆಹಾರ ಎಲ್ಲ ಮೆಲುಕು ಹಾಕ್ಯಾವ, ಜೀರ್ಣ ಮಾಡ್ಕೊಂಡವು. ಅದಕ್ಕೆ ಜ ವ್ಯಾಧಿಗಳ ಕಡಿಮೆ. ಇನ್ನು ಅನಿವಾರ್ಯ ಕಾರಣ ಏನೇನೋ ತಿಂದುಬಿಟ್ಟು ಅಂದ್ರೆ ಪಚನ ಆಗಲಿಲ್ಲ ಅಂದ್ರೆ ಹೋಗೇ ಬಿಡ್ತಾವೆ. ನಾವು ಮೆಲುಕು ಹಾಕಕ್ಕೆ ಹೋಗಿಲ್ಲ.
ರುಚಿ ಕಂಡಿತು ಅಂತಂದ್ರೆ ಹಂಗೆ ತಿಂದ ತಿಂದ್ಬಿಟ್ಟಿವಿ, ಹೌದಲ್ಲ? ಅದಕ್ಕೆ ಇವು ಶರೀರಕ್ಕೆ ಆರೋಗ್ಯಶಾಸ್ತ್ರ ತೆಗಿಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರಲ್ಲ, ಸರಿಯಾಗಿ ಅಚ್ಚುಕಟ್ಟಾಗಿ ಶಾಸ್ತ್ರಕಾರ ಹೇಳ್ತಾರೆ. ಹಿತ ಬುಕ್ ಮಿತ ಬುಕ್ ಋತು ಬುಕ್, ಋತುಗಳಿಗೆ ಅನುಸಾರವಾಗಿ ಆಹಾರವನ್ನು ಸೇವಿಸಿದ್ರೆ, ಸವಿ ಐತಂತ ಬಹಳ ಸೇವಿಸಲಾರ್ದ ಮಿತವ್ಯಯವಾಗಿ ಸೇವಿಸಿದ್ರೆ, ಮತ್ತು ಹಿತವಾಗಿ ಸೇವಿಸಿದ್ರೆ, ಇದು ಬಹಳ ಮಹತ್ವದ ಮಾತು. ಹಿತವಾಗಿ ಸೇವಿಸೋದನ್ನು ಕೂಡ ಭಾಳ ಚಲೋ ಐತೆ ರೊಟ್ಟಿ ಪಲ್ಯ ಅಂತ ತಿಳ್ಕೊಂಡು ಮಂದಿಗೆ ಹನ್ನೆರಡು ಮಂದಿಗೆ ಬೈಕೋತ ಒದರ್ಯಾಡ್ಕೋತ ತಿಂದೀವಿ ಅಂತಂದ್ರೆ ಎಂದೂ ಹಿತ ಆಗಂಗಿಲ್ಲ. ಅದು ಮನಸ್ಸು ಪ್ರಸನ್ನವಾಗಿರ್ಬೇಕು. ಪ್ರಸನ್ನೋ ಪ್ರಸಾದಾಸ್ತು ಅಂತ ಹೇಳ್ತಾರೆ ಶರಣರು. ಹೆಂಗೆ ಊಟ ಮಾಡ್ಯಾರಂದ್ರೆ ಒಂದಿಷ್ಟು ಅನ್ನರೇ ಇರಲಿ, ಒಂದಿಷ್ಟು ಗಂಜರೇ ಇರಲಿ, ಶರಣರು ಏನು ಅವಾಗೇನು ಭಾಳ ನಮ್ಮಂಗೇನು ಅನುಕೂಲ ಇದ್ದಿದ್ದಿಲ್ಲ. ಅವ ಯಾರೋ ಒಬ್ಬ ಶರಣು ಮಾದಾರ ಚೆನ್ನಯ್ಯ ಅಂಬಲಿನ ಆ ಎಂಥ ಪ್ರಸಾದ ರೀ. ಅವಾಗ ಬ ಬಡತನ ಭಾಳಲ್ಲ, ಒಂದಿಷ್ಟು ಅವ್ರ ಧರ್ಮ ಪತ್ನಿ ಅಂಬಲಿ ಮಾಡಿ ನೀಡಿದರೆ ಅಂಬಲಿಯನ್ನು ಶಿವಪ್ರಸಾದ್ ಎಷ್ಟು ಸಂತೋಷದಿಂದ ಸ ಸೇವನೆ ಮಾಡ್ತಿದ್ದಂಥವ ಏನು ಪರಮಾತ್ಮ ಕೊಟ್ಟದ ದೇವಲೋಕದ ಅಮೃತ ಅಂತ ತಿಳಿತಿದ್ದಂಥ ಅವ. ಅಷ್ಟು ಸಂತೋಷ ಆಗಿ ಆ ಅಂಬಲಿ ಉಣೋದು ನೋಡಿ ಇದ್ರೊಳಗೆ ಎಷ್ಟರ ರುಚಿ ಇರ್ಬೇಕಂತ ಇವ ಅಂಬಲಿ ಸವಿದ್ ನೋಡಿ ಆ ದೇವ್ರ ಸಹಿತ ಬಂದು ಅವನು ಕುಡ್ದಂತ ಅದ್ರ ಅಂಬಲಿ. ಅಂಥ ಶಕ್ತಿ ಇರ್ಬೇಕ್ರಿ. ಅದಕ್ಕೆ ಪ್ರಸಾದವಸ್ತು ಪ್ರಸನ್ನ. ಹಂಗೆ ಹಿತವಾಗಿ ಸೇವಿಸ್ಬೇಕಂತಂದ್ರೆ ಇದ್ರೊಳಗೆ ಆರೋಗ್ಯ ಸೂತ್ರ ಭಾಳ ಐತಿ. ನಾವು ರೊಟ್ಟಿನ ಉಣ್ಲಿ, ಪಲ್ಯನ ಉಣ್ಲಿ, ಏನೋ ಉಣ್ಲಿ, ಅದನ್ನು ಅತ್ಯಂತ ಸಂತೋಷದಿಂದ, ಸಮಾಧಾನ ಚಿತ್ತದಿಂದ, ಆನಂದದಿಂದ ಊಟ ಮಾಡಿದ್ವಿ ಅಂತಂದ್ರೆ ಅದು ತಂಗಡಿ ರೊಟ್ಟಿ ಇರೋಲ್ದಕ್ಕ ಅದು ಅಮೃತ ಆಗಿಬಿಡ್ತೈತೆ ಅಂತ ಅರ್ಥ. ಇರಲಿ, ಇದೆಲ್ಲ ಆರೋಗ್ಯ ಸೂತ್ರ ಭಾಳ ಐತೆ. ಅದನ್ನ ಹೇಳ್ಕೊಂತ ಕೂತ್ರೆ ಏನು ಗಂಟೆಗಟ್ಟಲೆ ಯಾಕೆ ದಿವ್ಸಗಟ್ಟಲೆ ಹೋಗ್ತೈತಿ. ಅಯ್ಯ, ಅದಕ್ಕೆ ಏನೋ ಹೇಳಕತ್ತಿದ್ವಲ್ಲ, ಏನೇನೋ ಹೇಳಕ್ಕೆ ಹೋಗಿ ಮತ್ತು ಎಪ್ಪತ್ತೊಂದನೇ ವಯಸ್ಸು ಅರುಮೂರು ಹೋಗ್ತೈತಿ. ಅದಕ್ಕೆ ಪುರಾಣ ಹೇಳೋದು ನಾ ಬಿಟ್ಟು ಬಿಟ್ಟೀನಿ ರೀ ಶಾಸ್ತ್ರಿಗಳಿಗೆ. ಈಗ ಹತ್ತು ಹದಿನೈದು ವರ್ಷ ಆತು. ಅವ್ರು ಉಪ್ಪಲ್ದಿನವ್ರು ಒಬ್ಬರ ನಮ್ಮನ್ನು ಬಿಡಂಗಿಲ್ಲ. ನಿಮ್ಮಂಗೆ ಪುರಾಣ ಯಾರಿಗೆ ಹೇಳೋಕ್ಕಾಗೋದಿಲ್ಲ, ಅದನ್ನೆಲ್ಲ ತೆಗೆದು ನೀವು ಬರಬೇಕಂತಾರೆ. ಮತ್ತೆ ನಾಲ್ಕೈದು ವರ್ಷಕ್ಕೆ ಒಮ್ಮೆ ಅದು ಪುರಾಣ ಪಾಠ ಆದಂಗೆ ಆಗ್ಬಿಟ್ಟೈತ್ರಿ ಎಲ್ಲ. ಇರಲಿ ಅಂತೂ ಈ ಪ್ರಸಾದ ಸೇವೆಯನ್ನು ನಮ್ಮ ಶಂಕರಗೌಡರು ಮಾಡಿದರು. ಆ ಪುರಾಣದ ವಿಷಯವನ್ನೆಲ್ಲ ನಿಮ್ಮೆಲ್ಲರಿಗೆ ಮನದಟ್ಟಾಗುವಂತೆ ನಮ್ಮ ಕಲ್ಗೊಂಡವ್ರು ಹೇಳಿದಂಗೆ ಅದನ್ನು ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿಯನ್ನು ಪಡ್ಕೋಬೇಕು. ಅದನ್ನು ಏನಂದ್ರಲ್ಲ ಶಬ್ದ ಮೆಲುಕು ಹಾಕೋದು. ಹೊಳ್ಳಿ ಹೋಗಿ ಮನೆಯೊಳಗೆ ಹಿಂಗೆ ಹೇಳಿದರು ನಮ್ಮ ಶಾಸ್ತ್ರಿಗಳು, ಹಿಂಗೆ ಹೇಳಿದರು, ನಾವು ಹಂಗೆ ಇರಬೇಕು, ಹಂಗೆ ನಡಿಬೇಕು. ಇದು ಭಾಳ ಮುಖ್ಯವಾದ ಮಾತು ನೋಡಿರಿ. ನಾವು ಯಾರ್ದ ಜೀವನದೊಳಗೆ ಕೇಳಿ ನಮ್ಮ ಕಲ್ಕೊಂಡು ಹೇಳಿದಿಲ್ಲ, ಸಾವಿರ ಮಂದಿ ಬರ್ತಾರೆ, ಸಾವಿರ ಮಂದಿ ಸಾವಿರ ಥರ ಹೇಳ್ತಾರೆ ನನಗೆ. ಅವರು ನೋಡ್ಯಾರ ಎಲ್ಲರೂ, ನಮ್ಮ ಹತ್ರ ಬಂದವರೆಲ್ಲ ಎಲ್ಲರಿಗೂ ಗೊತ್ತಾಕೈತಿ. ಆದ್ರೆ ಅವ್ರು ಹೇಳಿದ್ದೆಲ್ಲ ಪಾಪ ತ್ರಾಸ ಸಂಕಟ ಅವ್ರದ್ದು ಏನೇನೈತಿ ಎಲ್ಲ ಕೇಳ್ತೀವಿ, ಲಕ್ಷ ಕೊಟ್ಟ ಕೇಳ್ತೀವಿ. ಭಾಳ ಏನು ಅಲಕ್ಷ್ಯ ಯಾರು ಸಾಮಾಗತ್ಲೆ ಹೇಳಿದ್ರಲ್ಲ, ಸುಮ್ಮ ಆಕೆ ಏನೋ ಹೇಳ್ತಿರ್ತಾಳೆ, ಯಾಕಡೆ ಮಾಡ್ಕೊಂಡು ಏನೂ ಲಕ್ಷ ಇರ್ಲಾರ್ದೆ ಕೇಳಿದ್ದು ಅಂದರೆ ಯಾರೂ ಹೇಳ್ತಿದ್ದಿಲ್ಲ ರೀ ಅದನ್ನು. ಅವ್ರದ್ದು ಏನು ತ್ರಾಸ ಅನ್ನೋದು ಅವ್ರಕ್ಕಿಂತ ಹತ್ತು ಪಟ್ಟು ಎಲ್ಲ ಲಕ್ಷ ಕೊಟ್ಟು ಕೇಳ್ತೀವಿ ಕೇಳ್ತೀವಿ ಅಂತ ಅವ್ರು ಅಷ್ಟೆಲ್ಲ ಹೇಳ್ತಾರೆ. ಆದ್ರೆ ಅದನ್ನು ಕೇಳಿದ್ದವರೆಲ್ಲ ಏನು ಹೇಳ್ತಾರಲ್ಲ, ಜೀವನ ಅಂತಂದ್ರೆ ಹಿಂಗೈತಿ, ಈ ದೃಷ್ಟಿಯಿಂದ ನಾ ಭಾಳ ಉದಯಲಿಂಗ ಆನಂದವಾಗಿದ್ದಾನಂತ ತಿಳ್ಕೊಂಡಿನಲ್ಲ.
ಇದಕ್ಕೆ ಮೆಲಕ್ ಹಾಕೋದು ಅಂತಂತಾರೆ. ಹಂಗೆ ಮಲ್ಲಮ್ಮ ಅಷ್ಟು ಕಷ್ಟಪಟ್ಟಾಳ, ನಾವು ಹೆಂಗಿರ್ಬೇಕು, ನಾವು ಹೆಂಗೆ ಅದೀವಿ, ದೇವ್ರು ನಮ್ಮನ್ನ ಎಷ್ಟು ಸಂತೋಷ ಇಟ್ಟಾನಂತ ತಿಳ್ಕೊಂಡು ಮನಸ್ಸಿನೊಳಗೆ ಭಾವಿಸಬೇಕಲ್ಲ, ಇದೇ ಪುರಾಣವನ್ನು ಮೆಲುಕು ಹಾಕೋದು. ಹಾಗೆ ಇವತ್ತು ಹೇಮರೆಡ್ಡಿ ಮಲ್ಲಮ್ಮನ ಜನನದ ಪೂರ್ವದ ಘಟನೆ ಏನಿಲ್ಲ ಅಂತೂ ಮಲ್ಲಮ್ಮನ ತಾಯಿ ಹೆಸರು ಗೌರಮ್ಮ ಅಂತಂದಂಗಾತು. ನಮ್ಮ ಉದಯಲಿಂಗ ತಾಯಿ ಹೆಸರು ಏನ್ರಿ ಐತಿ, ನೆನಪೈತಿ? ಹಾಂ, ಉದಯಲಿಂಗನ ಮೊದಲಿನ ಹೆಸರ ಶಿವದೇವ. ಶಿವದೇವನ ತಾಯಿ ಗೌರಮ್ಮ. ಆಕಿ ಎಲ್ಲಿ ಆಶೀರ್ವಾದ ಆತು? ಶ್ರೀಶೈಲ ಮಲ್ಲಯ್ಯನ. ನೋಡ್ರಿ, ಯೋಗ ಯೋಗ ಹೆಂಗೈತಿ ಅಂದ್ರೆ ಮಲ್ಲಯ್ಯನ ಆಶೀರ್ವಾದದಿಂದ ಮಲ್ಲಮ್ಮ ಹುಟ್ಟಿದ್ರು, ಅದೇ ಮಲ್ಲಯ್ಯನ ಆಶೀರ್ವಾದದಿಂದ ಮತ್ತೆ ಗೌರಮ್ಮನ ಹುಟ್ಟಿಲ್ಲ ಶಿವದೇವ ಉದಯಲಿಂಗ. ಎರಡೂ ಸಂದರ್ಭಗಳು ಎಷ್ಟು ಕೂಡ್ಯಾವ ಇವತ್ತಾಗದಿ. ಅದಕ್ಕೆ ಅಂಥ ವಿಶೇಷವಾದ ಸನ್ನಿವೇಶವನ್ನು ಗೌರಮ್ಮನ ಗರ್ಭಧಾರಣೆಯ ಹಿನ್ನೆಲೆ ಅವಳ ಬಯಕೆಗಳನ್ನೆಲ್ಲ ಕುರಿತು ನಮ್ಮ ಶಾಸ್ತ್ರಿಗಳು ಹೇಳಿದರು. ಇವತ್ತು ಇನ್ನೊಂದು ಭಾಳ ವಿಶೇಷ ಘಟನೆ ಅಂತಂದ್ರೆ, ಮೊನ್ನೆ ನಾ ಪುರಾಣ ಪ್ರಾರಂಭ ದಿವಸ ಒಂದು ಮಾತು ಹೇಳಿದ್ದೆವು. ಅವತ್ತು ಮುಂಜಾನೆನೇ ಶ್ರೀಶೈಲ ಮಲ್ಲಯ್ಯನ ಲಿಂಗ ಸ್ಥಾಪನೆ ಮಾಡಿ ಬಂದಿದ್ದು. ಸಾಯಂಕಾಲನೇ ಏನಾಯ್ತು, ಇಲ್ಲಿ ಮಲ್ಲಮ್ಮನ ಪುರಾಣ. ಮಲ್ಲಮ್ಮ ಮಲ್ಲಿಕಾರ್ಜುನ ಜಗತ್ತಿನ ಒಡೆಯ, ಅವನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ. ಜಗತ್ತಿನ ವಿಶ್ವಾತೀತ, ವಿಶ್ವದೊಳಗಿದ್ದು ವಿಶ್ವಾತೀತನಾಗಿರ್ತಕ್ಕಂಥ ಪರಮಾತ್ಮ. ಅವಂದು ಅವನು ಮುಂಜಾನೆನೇ ಲಿಂಗ ರೂಪದೊಳಗೆ ಸ್ಥಾಪನೆ ಮಾಡಿ ಬಂದಿದ್ದು. ಅಂಥ ಪರಮಾತ್ಮನನ್ನು ಒಲಿಸಿಕೊಂಡಿರ್ತಕ್ಕಂಥ ಮಲ್ಲಮ್ಮನ ಪುರಾಣ ಸಾಯಂಕಾಲ ಇಲ್ಲಿ ಉದ್ಘಾಟನೆ ಮಾಡಿದ್ದು. ಇವ್ರಿಬ್ಬರದು ಆತು. ಇನ್ನೊಬ್ ಇನ್ನೊಬ್ರು ಉಳಿದ್ರ ಅದ್ರೊಳಗೆ ಮಲ್ಲಮ್ಮನಕ್ಕಿಂತ ಮುಂಚೆನ ಆ ಶ್ರೀಶೈಲ ಮಲ್ಲಿಕಾರ್ಜುನ. ಆ ತಾಯಿದು ಎಷ್ಟು ಹೇಳಿದ್ರು ಕಡಿಮೆನೇ ಆಕೆ. ಅವಳು ಯಾರು ಅಂತಂದ್ರೆ ಮಲ್ಲಮ್ಮನಕ್ಕಿಂತ ಒಂದು ನೂರು ವರ್ಷ ಮೊದಲ ಜಗತ್ತಿಗೆ ಮಲ್ಲಿಕಾರ್ಜುನನ ಮಹಿಮೆಯನ್ನು ತೋರಿಸಿದವಳೇ ಅಕ್ಕ ಮಹಾದೇವಿ ಅಂತ. ಅದಕ್ಕೆ ಆಕೆ ಅಕ್ಕ ಮಹಾದೇವಿ ಅಂದಳು, ನಾ ಮಲ್ಲಮ್ಮನಕ್ಕಿಂತ ಮೊದಲು ಜಗತ್ತಿಗೆ ಮ ಮಲ್ಲಿಕಾರ್ಜುನನ ಲೀಲಾ ತೋರಿಸೋದಕ್ಕೆ ನನ್ನ ಹೆಂಗೆ ಮರ್ತೀರಿ ಅಂದಳು. ಮರ್ತಿಲ್ವಾ ಅಂತ ತಿಳ್ಕೊಂಡು ಇವತ್ತು ಗಂಗನಹಳ್ಳಿ ಒಳಗೆ ಹೋಗಿ ಅಕ್ಕ ಮಹಾದೇವಿ ಪುರಾಣ ಉದ್ಘಾಟನೆ. ಅದು ಅಲ್ಲಿ ಯೋಗ ಯೋಗ ನೋಡ್ರಿ, ಅಲ್ಲೇ ಅಲ್ಲಿ ಇಷ್ಟ. ಮೊನ್ನೆ ಮಲ್ಲಮ್ಮನ ಮಲ್ಲಮ್ಮಗ ಅಕ್ಕ ಮಹಾದೇವಿ ಒಂದು ಒಂದೂವರೆ ನೂರು ವ್ಯತ್ಯಾಸ. ಮಲ್ಲಮ್ಮ ನಂತರದಕ್ಕಿನ ಮೊದಲು ಅಕ್ಕ ಮಹಾದೇವಿನ. ಹಾಗೆ ಮಲ್ ಇವತ್ತು ಅಕ್ಕ ಮಹಾದೇವಿ ಪುರಾಣವನ್ನು ಗಂಗನಹಳ್ಳಿಯೊಳಗೆ ಭಾಳ ಅತ್ಯಂತ ಅಲ್ಲಿ ಭಾಳ ಒಳ್ಳೆಯ ಜನ ಉದ್ಘಾಟನೆ ಮಾಡಿ ಬಂದೀವಿ. ಹಾಗೆ ಇನ್ನೊಂದು ತಿಂಗಳ ತನಕ ಪುರಾಣ ನಮ್ಮ ಶಾಸ್ತ್ರಿಗಳೆಲ್ಲ ನಿಮ್ಗೆ ಸುಂದರವಾಗಿ ಹೇಳ್ತಾರೆ. ಸರಿಯಾಗಿ ಲಕ್ಷ್ಯ ಕೊಟ್ಟು ನಾ ಹೇಳ್ತಾನಲ್ಲ, ಜೀವನದೊಳಗೆ ಕಷ್ಟಗಳು ಮೇಲೆ ಮೇಲೆ ಹೇಳ್ತಿರ್ತೇವೆ. ಕಷ್ಟಗಳು ಬರುವ, ತ್ರಾಸು ಬರುವ, ಅದು ಇದನ್ನು ಬರೋದು, ಚಿಂತೆ ಭಾಳ ಬರುವ, ಎಲ್ಲರ್ಕಿಂತ ನನಗೈತೆ ಅಂತ ತಿಳ್ಕೊತೀವಲ್ಲ, ಅದು ದೊಡ್ಡ ತಪ್ಪು. ಏ ನನ್ನಷ್ಟು ತ್ರಾಸು ನಿನ್ನೆ ಒಬ್ಬಾಕಿ ಮುದುಕ ಅಳ್ಕೊತಂತದಳ, ಹಾಗೇನಿಲ್ಲ, ಎಲ್ಲರಿಗೂ ಇರತತಿ, ಅವ್ರವ್ರ ಹಂತದೊಳಗೆ ಅವ್ರವ್ರಿಗೆ ಇರತತಿ. ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ದೇವರಲ್ಲಿ ಬೇಡ ಕಲ್ತೀವಿ ಅಂದ್ರೆ ಯಶಸ್ವಿಯಾಗಿರೋ ದಾಟಿ.
ಇಂಥ ಸಹಿಸಿಕೊಳ್ಳುವ ಶಕ್ತಿ ಎಲ್ಲಿ ಬರ್ತೈತಿ ಅಂತ ಕೇಳಿದರೆ ನಮ್ಮ ಶಾಸ್ತ್ರಿಗಳ ಪುರಾಣದೊಳಗೆ ಬರ್ತೈತೆ. ಅಂಥ ಒಂದು ಶಕ್ತಿಯನ್ನು ನೀವು ಈ ಪುರಾಣದ ಮೂಲಕವಾಗಿ ಪಡೆದುಕೊಳ್ಳ್ರಿ ಅಂತ ತಿಳ್ಕೊಂಡು ಹಾರೈಸಿ ಇವತ್ತಿನ ಪ್ರಸಾದ ಸೇವೆ ಮಾಡಿರ್ತಕ್ಕಂಥ ಶಂಕರಗೌಡರ ಚಿರಂಜೀವಿ ಬಂದು ಈ ಆಶೀರ್ವಾದ ಮಾಲೆಯನ್ನು ತಗೋಬೇಕು.